Hello guys, welcome back to my YouTube channel. So ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಸೊ ಇವತ್ತಿನ ಸ್ಪೆಷಲ್ ಏನಪ್ಪ ಅಂದರೆ, ಇವಾಗ ಸಾಯಂಕಾಲ ಆರು ಗಂಟೆ. ಬಟ್ ನನ್ನ ಮಗಳಿಗೆ ಏನಾದರೂ ಇನ್ಸ್ಟೆಂಟ್ ಏನೋ ಸೌತ್ ಇಂಡಿಯಾ ಸ್ಟೈಲ್ದು ಏನಾದರೂ ಇನ್ಸ್ಟೆಂಟ್ ಬೇಕಂತೆ. ಸೊ ಕೇಳ್ತೀನಿ ಅವಳ ಏನು ಬೇಕು ಅಂತ. ಹೇಳಮ್ಮ, ಏನು ಬೇಕು?
ದೋಸೆ.
ಹಾಂ, ದೋಸೆ.
ದೋಸೆ.
ಯಾವ ದೋಸೆ?
ಇನ್ಸ್ಟಂಟ್ ದೋಸೆ.
ಇನ್ಸ್ಟೆಂಟ್ ದೋಸೆ. ಮತ್ತೆ ದೋಸೆದ ಜೊತೆ
ಚಟ್ನಿ.
ಚಟ್ನಿ.
ಹಾಂ.
ಯಾವ ಚಟ್ನಿ?
ಕೊಬ್ಬರಿ ಚಟ್ನಿ.
ಕೊಬ್ಬರಿ ಚಟ್ನಿ.
ಹಾಂ.
ಕೊಬ್ಬರಿ ಇಲ್ಲ,
ಶೇಂಗಾ ಚಟ್ನಿ.
ಶೇಂಗದಾನ ಚಟ್ನಿ.
ಹಾಂ.
ಫಸ್ಟ್ ಯಾರು ಮಾಡಿಕೊಟ್ಟಿದ್ರು ಶೇಂಗದಾನ ಚಟ್ನಿ? ನಿನ್ಗೆ ಹೆಂಗೆ ಇಷ್ಟ ಆಯಿತು ಶೇಂಗದಾನ ಚಟ್ನಿ?
ನೀನು ನೀವು ಫಸ್ಟ್ ಫಸ್ಟ್
ಹಾಂ, ನೀ ಕರೆಕ್ಟಾಗಿ ಮಾತಾಡ, ಕರೆಕ್ಟಾಗಿ ಕೇಳ್ಬೇಕು ಹೌದಿಲ್ಲ?
ನೀನು ಮಾಡ್ಕೊತಿದ್ದೀನಿ, ನನಗೆ ಇಷ್ಟ.
ನಿನಗೆ ಇಷ್ಟ ಶೇಂಗದಾನ ಚಟ್ನಿ ಇಷ್ಟನಾ? ಓಕೆ, ಮಾಡೋಣ. ನೀ ಹೆಲ್ಪ್ ಮಾಡ್ತೀಯಾ? ಮಾಡ್ತೀಯಾ? ಸರಿ
ಏನು ಮಾಡಬೇಕು?
ಸರಿ, ಬನ್ನಿ ನೋಡೋಣ ಇನ್ಸ್ಟೆಂಟ್ ದೋಸೆ ಹೆಂಗೆ ಮಾಡೋಕ್ಕಾಗುತ್ತೆ ಅಂತ ನೋಡೋಣ. ಮಾಡೋಣ, ಚಲೋ. ಇಲ್ಲಿ ನೋಡಿ, ಆ್ಯಕ್ಚುಲಿ ಇದರಲ್ಲಿ ಬರೆದಿದೆ ಅಂಬೋಳಿ ಪಿಟ್ ಅಂತ ಬರೆದಿದೆ, ಮರಾಠಿ ಒಳಗೆ ಬರೆದಿದೆ. ಬಟ್ ಇದಕ್ಕೆ ಅಂಬೋಳಿ ಪಿಟ್ ಅಂತಲೇ ಹಿಟ್ಟು ಅಂತ ಕರೀತಾರೆ. ಸೊ ಈ ಹಿಟ್ಟಿನಲ್ಲಿ ಏನೇನು ಮಿಕ್ಸ್ ಇದೆ ಅಂತ ನಾನು ನಿಮ್ಗೆ ನೆಕ್ಸ್ಟ್ ವ್ಲಾಗ್ನಲ್ಲಿ ಹೇಳ್ತೇನೆ. ಓಕೆ, ನಾನು ಈ ಬೌಲಿಂದ ಎರಡು ಬೌಲ್ ಹಿಟ್ಟು ತಗೋತಾ ಇದ್ದೀನಿ. ಇದನ್ನು ಇದನ್ನು ತ್ರೀ ಟು ಫೋರ್ ಮೆಂಬರ್ಸ್ ಆರಾಮ್ ತಿನ್ಬೋದು, ಅಷ್ಟು ದೋಸೆ ಆಗುತ್ತೆ. ನೋಡಿ, ನಾನು ಎರಡು ಬೌಲ್ ತೊಗೊಂಡಿದ್ದೀನಿ. ಇವಾಗ ಈ ಹಿಟ್ಟಿಗೆ ಈ ಗ್ಲಾಸಿಂದ ಒಂದು ಮೂರು ಗ್ಲಾಸ್ ನೀರು ಹಾಕ್ತೀನಿ ನಾನು. ನಿಮ್ಮ ಕಡೆ ಈ ಥರ ಏನಾದರೂ ಬಾಕ್ಸರ್ ಇದ್ದರೆ ಅದನ್ನು ಯೂಸ್ ಮಾಡಿರಿ, ಇಲ್ಲ ಅಂತಂದರೆ ಕೈಲೂ ಮಿಕ್ಸ್ ಮಾಡ್ಬೋದು. ಅಂದರೆ ಇದರಿಂದ ಏನಾಗುತ್ತಂದ್ರೆ ನೀಟಾಗಿ ಬ್ಲೆಂಡ್ ಆಗುತ್ತೆ ಹಿಟ್ಟು. ಅದಕ್ಕೆ ಇವಾಗ ನಾನು ಮತ್ತೆ ಒಂದು ಗ್ಲಾಸ್ ನೀರು ಹಾಕ್ತಿದ್ದೀನಿ. ಇವಾಗ ಆಲ್ರೆಡಿ ಒಂದೂವರೆ ಗ್ಲಾಸ್ ನೀರು ಹಾಕಿದ್ದೆ ನಾನು, ಆಮೇಲೆ ಇವಾಗ ಒಂದು ಗ್ಲಾಸ್ ಹಾಕ್ತಿದ್ದೀನಿ. ಇವಾಗ ಮತ್ತೆ ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ. ಅಂದರೆ ನೀಟಾಗಿ ಬ್ಲೆಂಡ್ ಆಯ್ತು ಅಂದರೆ ನಮ್ಮ ದೋಸೆ ಗಂಟು ಗಂಟು ಬರಲ್ಲ ಮಧ್ಯೆ ಮಧ್ಯೆ. ನೋಡಿ, ಇದಿನ್ನೂ ಎಷ್ಟು ಗಾಢವಾಗಿದೆ. ಬಟ್ ಇದು ಏನು ಅಂಬಳಿ ಹಿಟ್ಟು ಅಂತ ಅಂದ್ನಲ್ಲ, ಇದು ನಿಮ್ಮ ಕಡೆ ಏನಾದರೂ ಸಿಕ್ಕರೆ ಟ್ರೈ ಮಾಡಿರಿ. ಇದ್ರ ದೋಸೆ ಮಸ್ತ್ ಬರ್ತವೆ. ಇನ್ಸ್ಟೆಂಟಾಗಿ ನಮ್ಗೆ ಇವಾಗ ದೋಸೆ ಮಾಡಬೇಕು ಅಂತಂದರೆ ನಾನು ಇಷ್ಟು ತಿಕ್ನೆಸ್ ನಮಗೆ ಬೇಡ. ಸೊ ಹೀಗಾಗಿ ಸ್ವಲ್ಪ ನೀರು ಹಾಕೋತೇನೆ. ಇದು ಒಂದು ಸ್ವಲ್ಪ ಏನೋ ಹಿಟ್ಟು ಅಳಕಿದ್ರೆ, ಅಂದರೆ ಒಂದು ಸ್ವಲ್ಪ ಈ ಥರ ನೀರಾಗಿದ್ದರೆ ದೋಸೆ ಮಸ್ತ್ ಬರ್ತವೆ. ನಿಮ್ಗೆ ದೋಸೆ ಹಾಕುವಾಗ ತೋರಿಸ್ತೀನಲ್ಲ, ಗೊತ್ತಾಗುತ್ತೆ. ಇದು ತೀರಾ ಗಟ್ಟಿದ್ರೆ ದೋಸೆ ಸ್ವಲ್ಪ ಜಾಸ್ತಿ ಸಾಫ್ಟ್ ಬರ್ತವೆ. ಸ್ವಲ್ಪ ನಮಗೆ ಕ್ರಿಸ್ಪಿ ಬೇಕಂದರೆ ಒಂದು ಸ್ವಲ್ಪ ಈ ಥರ ತೆಳ್ಳಗಿರಲಿ ಅಷ್ಟೇ. ಇದಕ್ಕೆ ಸ್ವಲ್ಪ ಇವಾಗ ಒಂದು ಸ್ಪೂನಷ್ಟು ಉಪ್ಪು ಹಾಕ್ತೀನಿ. ಒಂದು ಸ್ಪೂನ್ ಉಪ್ಪು ಹಾಕ್ತೀನಿ ಅಷ್ಟೇ. ಇಷ್ಟೇ, ಒಂದ್ರ ಮೇಲೆ ಒಂದು ಸ್ವಲ್ಪ. ಇದು ಒಂದು ಫಿಫ್ಟೀನ್ ಮಿನಿಟ್ಸ್ ರೆಸ್ಟ್ ಮಾಡೋಕ್ಕಿಡೋಣ ಇದನ್ನು. ಈ ಬೌಲಿಂದ ಒಂದು ಬೌಲ್ ಶೇಂಗಾನೇ ತೊಗೋತೀನಿ. ಶೇಂಗಾ ಹಾಗೆ ಒಂದೆರಡು ಮೆಣಸಿನ್ಕಾಯಿ, ಯಾಕಂದರೆ ಖಾರ ಜಾಸ್ತಿ ಹಾಕಲ್ಲ, ಮಕ್ಕಳು ತಿಂತಾರಲ್ಲ ಹಾಗಾಗಿ. ಆಮೇಲೆ ಇಲ್ಲಿ ನಾವು ಸ್ವಲ್ಪ ಖಾರ ತಿನ್ನೋದು ಕಮ್ಮಿನೇ. ಸ್ವಲ್ಪ ಬೆಳ್ಳುಳ್ಳಿ, ಅಲ್ಲ, ಕರಿಬೇವು, ಒಂದು ಸ್ವಲ್ಪ ಜೀರಿಗೆ, ಒಂದು ಸ್ಪೂನ್ ಉಪ್ಪು, ಒಂದು ಸ್ವಲ್ಪ ಕೊತ್ತಂಬರಿ. ನಿಮಗೆ ಸ್ವೀಟ್ ಬೇಕಂದ್ರೆ ಹಾಕೋರಿ, ಇಲ್ಲಾಂದರೆ ಬೇಡ. ನಾವು ಸ್ವಲ್ಪ ಹಾಕ್ತೀವಿ. ಒಂದು ಸ್ವಲ್ಪ ನೀರು ಹಾಕ್ತೇನೆ. ಇದನ್ನು ಮಿಕ್ಸಿ ಮಾಡ್ಕೋತೀನಿ ಇವಾಗ. ನೋಡಿ, ಈ ಥರ ಆಗಿದೆ. ಸೊ ಇದಕ್ಕೆ ಶಿಫ್ಟ್ ಮಾಡ್ಕೋತೀನಿ. ಆಮೇಲೆ ಇದಕ್ಕೆ ಮೇಲೆ ಒಂದು ಸ್ವಲ್ಪ ಒಗ್ಗರಣೆ ಹಾಕೋಣ. ಆಮೇಲೆ ಇದೊಂದು ಸ್ವಲ್ಪ ಅಳ್ಳಕ್ಕೆ ಮಾಡ್ಕೊಳ್ಳೋಣ, ಜಾಸ್ತಿ ಗಟ್ಟಿ ಐತೆ, ಒಂದು ಸ್ವಲ್ಪ ಅಳ್ಳಕ್ಕೆ ಮಾಡ್ಕೊಳ್ಳೋಣ. ನಮಗಂತೂ ದೋಸೆ ಜೊತೆ ಇದೇ ಕಾಂಬಿನೇಷನು ಜಾಸ್ತಿ ಇಷ್ಟ ಆಗೋದು. ಕೊಬ್ಬರಿ ಚಟ್ನಿ ಜಾಸ್ತಿ ಆಗ ಇಷ್ಟ ಆಗಲ್ಲ. ಸೊ ಇದು ಶೇಂಗದಾನ ಚಟ್ನಿನೇ ನಾವು ಸ್ವಲ್ಪ ಜಾಸ್ತಿ ಮಾಡೋದು.
ಇವರೇನು ದೋಸೆ ಮಾಡಿ ಏನೋ ಪಲ್ಯ ಏನು ಮಾಡಲಿಲ್ಲಲ್ಲ ಅಂತ ಅನ್ಕೋಬೇಡಿ. ಇವಾಗ ಇನ್ಸ್ಟೆಂಟ್ ದೋಸೆ ಅಂದರೆ ಇನ್ಸ್ಟೆಂಟ್ ಅಲ್ವಾ ಎಲ್ಲ. ಶೇಂಗದಾನೆ ತಗೊಳ್ಳೋದು, ಆಮೇಲೆ ಉಪ್ಪು ಖಾರ ಹಾಕೋದು, ಮಿಕ್ಸಿ ಮಾಡೋದು, ಆಮೇಲೆ ಹಿಟ್ಟು ತಗೊಳ್ಳೋದು, ಮಿಕ್ಸ್ ಮಾಡೋದು, ದೋಸೆ, ದೋಸೆದ ಹಿಟ್ಟು ರೆಡಿ. ಹಾಗೆ ಶೇಂಗಾ ಚಟ್ನಿ ರೆಡಿ. ಸೊ ಇದೆ ಇನ್ಸ್ಟೆಂಟ್ ನಮ್ಮ ದೋಸೆ. ನೋಡುವ, ಇವಾಗ ಇದಕ್ಕೆ ಒಗ್ಗರಣೆ ಹಾಕ್ತೀನಿ. ಓಕೆ, ಸಾಸ್ವೆ, ಜೀರಿಗೆ, ಒಂದು ಸ್ವಲ್ಪ ಹಿಂಗು, ಹಾಗೆ ಕರಿಬೇವು. ಓಕೆ, ರೆಡಿ ನಮ್ಮ ಚಟ್ನಿ ರೆಡಿ. ಏನು ಮಗ ಮಗ ಇಲ್ಲೋಡ. ನೋಡಿ ಮಸ್ತ್ ಬಂತಲ್ಲ. ಹಾಗೆ ನನ್ನ ಚಾನಲ್ನ ಯಾರು ಫಸ್ಟ್ ಟೈಮ್ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ರೆಸಿಪಿ ಇಷ್ಟ ಆದರೆ ನಿಮ್ಮ ಫ್ಯಾಮಿಲಿಗೆ ಶೇರ್ ಮಾಡಿ. ಓಕೆ, ನೋಡಿ ಎಷ್ಟು ಮಸ್ತ್ ಬಂದಿದೆ. ನೋಡಿ ಕಲರ್ ಮಸ್ತ್ ಬಂದಿಲ್ಲ. ಇವಾಗ ಇನ್ಸ್ಟೆಂಟ್ ದೋಸೆ ಅಂದರೆ ಗೋಧಿ ಹಿಟ್ಲಿಂದನೂ ಮಾಡ್ಬೋದು, ಹಾಗೆ ಜೋಳದ ಹಿಟ್ಲಿಂದನೂ ಮಾಡ್ಬೋದು. ಸೊ ಇದು ಈ ಹಿಟ್ಟು ನಮ್ಮ ಕರ್ನಾಟಕ ಸೈಡು ಗೊತ್ತೈತೋ ಇಲ್ಲೋ ಗೊತ್ತಿಲ್ಲ, ಹೀಗಾಗಿ ಈ ಈ ಹಿಟ್ಟು ತಗೊಂಡು ನಾನು ದೋಸೆ ಮಾಡ್ತಿದ್ದೀನಿ. ನಿಮಗೇನಾದರೂ ಈ ಹಿಟ್ಟು ಸಿಕ್ಕರೆ ಟ್ರೈ ಮಾಡಿ. ಒಂದು ಸ್ವಲ್ಪ ಆಗಲಿ, ಬ್ರೌನ್ ಆಗಲಿ ಒಂದು ಸ್ವಲ್ಪ. ನೋಡಿ ದೋಸೆ ಮತ್ತು ಚಟ್ನಿ ರೆಡಿ ಇದೆ. ನೋಡುವ ಅವ್ರ ರಿಯಾಕ್ಷನ್ ಯಾವ ಥರ ಬರುತ್ತೆ ಅಂತ. ನಮ್ಮ ರೆಡಿ ಮೇಡಮರಂತೂ ರೆಡಿಯಾಗಿ ಕುಂತಾರ. ತಗೊಳ್ಳಿ ಮೇಡಮ್, ತಿಂದು ನೋಡಿ. ಇಲ್ಲಿ ನೋಡಿ ನಮ್ಮ ಸಾಹೇಬನ ಕೆಲಸ ನೋಡಿ. ಮಗ ಏನಿಂದ ಗಾಡಿ ಗಾಡಿ ಕುರ್ಚಿ, ಗಾಡಿ ಗಾಡಿ ಕುರ್ಚಿ. ಹಾಂ ಹೇಳಿ ಮೇಡಮ್, ತಿಂದ್ಬಿಟ್ಟು ಹೇಳಿ. ಬಿಸಿ ಐತಾ ಇಲ್ಲ?
ವಾ.
ಎಷ್ಟು ಸ್ವೀಟ್ ಐತಿ.
ಸ್ವೀಟ್ ಐತೆ, ಚಟ್ನಿ ಸ್ವೀಟ್ ಆಗೈತೆ,
ಎಷ್ಟು ಚಂದ ಐತಿ.
ಟೇಸ್ಟಿ ಐತಿ.
ಹಾಂ,
<laughs> ಓಕೆ, ಇಷ್ಟ ಆಯ್ತಾ? ಓಕೆ
ನಮ್ಮ ವಿಡಿಯೋಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ.
ಮಾಡ್ರಿ.
ಇಷ್ಟ.
<laughs> ಸೊ ಇವಾಗೆಲ್ಲರೂ ಊಟ ಮಾಡಾಯಿತು, ಊಟ ಆಯಿತು, ಎಲ್ಲ ಕ್ಲೀನ್ ಆಯ್ತು, ಕ್ಲೀನಿಂಗ್ ಮಾಡಿದ್ವಿ. ಆಮೇಲೆ ಇವಾಗ ಟೈಮ್ ಬಂದು ಎಂಟೂವರೆ ಏನೋ ಆಗಿರ್ಬೋದು ಸಮಥಿಂಗ್. ಸೊ ಗಣಪತಿ ಬಂದಾದಮೇಲೆ ಗೌರಿ ತೊಗೊಂಡು ಬರ್ತಾರೆ ಇಲ್ಲೆಲ್ಲ ಮೂರು ದಿವ್ಸಕ್ಕೆ. ಸೊ ಗೌರಿ ನೋಡ್ಕೊಂಬಂದ್ರಾಯ್ತು ಅಂತ ಅಂದ್ಕೊಂಡಿವಿ. ಇಲ್ಲೇ ನಮ್ಮ ಮನೆ ಬಾಜು ಗೌರಿ ತೊಗೊಂಬಂದಾರ. ಬೆಳಿಗ್ಗೆ ಹೋಗ್ಬೇಕಂದ್ವಿ, ಸ್ವಲ್ಪ ಆಗಲಿಲ್ಲ ಹೋಗಕ್ಕೆ. ಸೊ ಇವಾಗ ಹೋಗ್ಬೇಕು ಅಂದ್ಕೊಂಡಿವಿ. ಇವಾಗ ಸ್ವಲ್ಪ ರೆಡಿ ಅದಾಗಿ ಗೌರಿ ನೋಡ್ಕೊಂಬಂದ್ರಾತು ಅಂತ ಅಂದ್ಕೊಂಡಿವಿ. ಅಕಸ್ಮಾತ್ ಹೋದರೆ ನಿಮಗೂ ಸ್ವಲ್ಪ ವಿಡಿಯೋ ತೋರಿಸ್ತೀವಿ, ಯಾವ ಥರ ಇಲ್ಲಿ ಗೌರಿ ಪೂಜೆ ಮಾಡಿರ್ತಾರೆ, ಯಾವ ಥರ ರೆಡಿ ಮಾಡಿರ್ತಾರೆ ಅಂತ ನಾನು ನಿಮ್ಗೆ ತೋರಿಸ್ತೀನಿ. ಹಾಗೆ ಇವತ್ತಿನ ದಿಢೀರ್ ದೋಸೆ ಹೆಂಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ ಹೇಳಿ. ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮ್ಮ ಫ್ಯಾಮ್ಲಿಗೂ ಶೇರ್ ಮಾಡಿ ಯಾವ ಥರ ಅಂತ. ಸೊ ಹಾಗೆ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ಎಲ್ಲರಿಗೂ ಗುಡ್ ನೈಟ್, ಬಾಯ್ ಬಾಯ್. ನೋಡಿ ನಮ್ಮ ಕಡೆ ಗೌರಾಯಿ ಹೆಂಗೆ ರೆಡಿ ಮಾಡ್ಯಾರ. ಇವರು ಡೆಕೋರೇಷನ್ಗೆ ಪ್ರಶಸ್ತಿ ಸಹ ಸಿಕ್ಕೈತಿ. ಡೆಕೋರೇಷನ್ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. Ultimate second level.
मस्त.
ए खाली बा. एअरपोर्ट घाबरली ना.
चुरा बघ.
कॅमेरा जाऊन.